ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ omni ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮ್ಗೆ ಏನಾದರೂ ಅನಿಸಿದರೆ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಡೀಟೇಲ್ಸು ಕಳಿಸಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕೆ ಹೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಗಾಡಿ ಓನರ್ ನಂಬರ್ ಬೇಕಂದ್ರೆ ನಿಮಗೆ ಮುಂದೆ ಸಿಗುತ್ತೆ, ಗಾಡಿ ಡೀಟೇಲ್ಸು ಮತ್ತು ಓನರ್ ಎಲ್ಲ ಮುಂದೆ ಸಿಗುತ್ತೆ ವೀಕ್ಷಕರೇ. ಈ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿ ಫೋಟೋಸು ಡೀಟೇಲ್ಸು ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಹಾಗೆ ನೀವು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಏನಾದರೂ ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ರೇಟು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಓಮಿನಿದು ಗಾಡಿ ಡೀಟೇಲ್ಸ್ ಎಲ್ಲ ನೋಡಿದಾರೆ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನೆಲ್ಲ ಗಾಡಿಯವರ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ, ಏನು ರೇಟು, ಎಲ್ಲಿ ಲೊಕೇಶನ್ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಎಲ್ಲ ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಅದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಬೋದು ವೀಕ್ಷಕರೇ.
ಕಳಿಸಿದ್ರಿ ಒಂದು.
ಯಾವುದು?
ಈಗ ಹದಿನೇಳರದ್ದು ಕಳಿಸಿದ್ರಲ್ಲ ವಾಟ್ಸಪ್ಪಲ್ಲಿ.
ಹೌದು, ಎಲ್ಲಿಂದ ಮಾತಾಡೋದು?
ನಾವು ಯೂಟ್ಯೂಬರ್ ಸರ್.
ಹಾಂ.
ಯೂಟ್ಯೂಬ್ ಕಡೆಯಿಂದ.
ಹಾಂ, ಹೇಳಿ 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 ಸರ್.
ಮರ್ತು ಬಿಟ್ರಾ?
ಹಾಂ, ಗೊತ್ತಾಯ್ತು ಸರ್, ಹೇಳಿ.
ಅದೇ ಈಗ omni ಕಳಿಸಿದ್ರಲ್ಲ ಒಂದು ಹದಿನೇಳರದು.
ಹದಿನೇಳರದ್ದು ಫಸ್ಟ್ ಓನರ್ ಗಾಡಿ.
ಹಾಂ.
ಮತ್ತು ಐವತ್ತಾರು ಸಾವಿರ ರನ್ನಿಂಗ್ ಆಗಿದೆ. ಫುಲ್ ಕಂಡೀಷನ್ ಗಾಡಿ, ಏಟ್ ಸೀಟರ್ ಗಾಡಿ.
ಓಕೆ. ಹಾಂ.
Insurance fresh, first party.
okay.
Tyre ಎಲ್ಲ ಒಳ್ಳೆಯದುಂಟು.
ಹ್ಞೂ ಹ್ಞೂ.
ಹ್ಞೂ.
ಎಲ್ ಪಿ ಜಿ ಇಲ್ಲ?
ಎಲ್ ಪಿ ಜಿ ಇಲ್ಲ, ಪ್ಯೂರ್ ಪೆಟ್ರೋಲ್.
ಪ್ಯೂರ್ ಒಂದು ಪೆಟ್ರೋಲ್ ಮಾತ್ರ.
ಹಾಂ, ಪೆಟ್ರೋಲ್ ಮಾತ್ರ. ಒಳ್ಳೆದುಂಟು ಗಾಡಿ.
ಹ್ಞೂ, ಕಂಡೀಷನ್ ಚೆನ್ನಾಗಿದೆಯಾ?
ಕಂಡೀಷನ್ ಒಳ್ಳೆ ಒಳ್ಳೆದು. ಫೋಟೋದಲ್ಲಿ ಹೇಗುಂಟು, ಏನು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್? ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಕಂಡೀಷನ್ ಗಾಡಿ.
ಓಕೆ ಓಕೆ ಏನಾದರೂ ಎಕ್ಸ್ಟ್ರಾ ಏನೋ ಫಿಟ್ಟಿಂಗ್ ಇದೆಯಾ, ಏನು ನಾರ್ಮಲ್ ಆಗಿದೆ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಟೇಪ್ ಉಂಟು, ಅದು ಸಟ್ ಮೇಲಿದ್ದು ಸೆಟ್ ಇಲ್ಲ.
ಹಾಂ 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 ಹಾಂ.
ಟೇಪ್ ಉಂಟು, ಅದರೆಲ್ಲ ಮೇಲಿದ್ದು ಏನೋ ಯಾರೋ ತೆಗೆದಿದ್ದಾರೆ.
ಹಾಂ ಹಾಂ.
ಅದು ತೆಗಿಲಿಕ್ಕೆ ಬರ್ತದಲ್ಲ ಟೇಪ್ ಸೆಟ್.
ಅದೇ ಅದೇ ಅದೇ.
ಅದು ಅದೊಂದು.
ಓಕೆ, ಟೈರ್ ಎಲ್ಲ ಗುಡ್ ಕಂಡೀಷನ್ ಇದೆಯಾ?
Good condition tyre.
ಹ್ಞೂ, ಏನು ತೊಂದರೆ ತೊಗೊಂಡವ್ರಿಗೆ ಏನು ಒಂದು ರೂಪಾಯಿ ಖರ್ಚಿಲ್ಲ?
ಏನು ಒಂದು ಒಂದು ರೂಪಾಯಿ ಖರ್ಚಿಲ್ಲ.
ಹ್ಞೂ.
ಅದು ಹಾಂ, ಏನು ಖರ್ಚಿಲ್ಲ, ಒಂದು ರೂಪಾಯಿ ಖರ್ಚಿಲ್ಲ.
ಹಾಂ, ಇನ್ಸೂರೆನ್ಸ್ ಮಾತ್ರ ಫ್ರೆಶ್ ಇದೆಯಾ?
Fresh insurance, first party.
Okay okay ಈಗ ಎಲ್ಲಿರೋದು ಗಾಡಿ ಸರ್ ಇದು?
ಹ್ಞೂ. ಪಡುಬಿದ್ರಿ.
ಪಡುಬಿದ್ರೆ, ಮೂಡು ಉಡುಪಿ ಹತ್ರ ಪಡುಬಿದ್ರೆ.
ಉಡುಪಿ ಉಡುಪಿ ಹತ್ತಿರ.
ಹಾಂ, ಓಕೆ.
ಹ್ಞೂ.
ಏನು ಹೇಳ್ತೀರಾ ರೇಟ್ ಅದಕ್ಕೆ?
ಅದು ಮೂರು ಹತ್ತು ಹೇಳ್ತಾರೆ, ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಬೋದು.
ಮೂರು ಹತ್ತು.
ಮೂರು ಲಕ್ಷದ ಹತ್ತು ಸಾವಿರ.
ಹಾಂ ಹಾಂ.
ಹ್ಞೂ.
ಒಳಗಂದರೆ ಏನೊಂದು ಮೂರಕ್ಕಾಗುತ್ತಾ, ಒಂದು ಎರಡು ಮುಕ್ಕಾಲು ರೇಂಜಿಗೆ ಏನಾಗುತ್ತೆ ಸರ್ ಅದು?
ಎರಡು ಮುಕ್ಕಾಲಕ್ಕೆ ಆಗಲ್ಲ, ಒಂದು ಮೂರಕ್ಕೆ ಬರ್ಬೋದು, ಮೂರಕ್ಕೆ ಸ್ವಲ್ಪ ಕಡಿಮೆ ಬರ್ಬೋದು.
ಹಾಂ ಹಾಂ ಹಾಂ
ಹಾಂ,
ಹಾಂ ಸರಿ ಸರ್, ಆಯ್ತು. ಇದೇ ನಂಬರಾ?
ಇದೇ ನಂಬರ್. ಇವತ್ತು ಹಾಕ್ತೀರಾ ಸರ್?
ಹಾಂ, ಹಾಕ್ತೀನಿ ಸರ್.
ಓಕೆ, ಆಯ್ತು ಆಯ್ತು, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಅದು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನಿಮಗೆ ಡೈರೆಕ್ಟಾಗಿ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ? ಇನ್ನು ಗಾಡಿ ಕಂಡೀಷನು ಎಲ್ಲ ಚೆಕ್ ಮಾಡಿ ಒಂದು ಸ್ವಲ್ಪ ಗ ಡೈರೆಕ್ಟಾಗಿ ಗಾಡಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನು ಎಲ್ಲ ಚೆಕ್ ಮಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಡಿ, ಯಾಕಂದರೆ ಅದಕ್ಕೂ ಮುನ್ನ ಫೋನಲ್ಲೇ ಯಾವುದೇ ಥರದ ವ್ಯವಹಾರವನ್ನು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಫೋನ್ಪೇ, ಗೂಗಲ್ ಪೇ ಈ ಥರ ಕೆಲವೊಬ್ಬರು ಮೊನ್ನೆ ರೀಸೆಂಟಾಗಿ ಕಾಲ್ ಮಾಡಿ ಹೇಳಿದರು, ಹಾಗಾಗಿ ಹೇಳ್ತಿದ್ದೀನಿ ವೀಕ್ಷಕರೇ, ಯಾವುದೇ ಥರದ ಹಣದ ವ್ಯವಹಾರವನ್ನು ಫೋನಲ್ಲಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಡೈರೆಕ್ಟಾಗಿ ಗಾಡಿ ವಿಸಿಟ್ ಮಾಡಿ, ಇಷ್ಟ ಆಯಿತು ಅಂದರೆ ಮಾತಾಡ್ಕೊಳ್ಳಿ, ಅವ್ರು ಇನ್ನೂ ಕಡಿಮೆ ಮಾಡಿಕೊಡ್ತಾರೆ, ಓಕೆನಾ? ಇನ್ನು ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಬಿಟ್ಟು ಆದಷ್ಟು ಈ omni ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರು ಅಥವಾ ನಿಮ್ಮ ಫ್ರೆಂಡ್ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರು ಆರಾಮಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸೋದ್ರೆ ವೀಕ್ಷಕರೇ. Thank you.